ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಸುಮಾರು 20 ಹೈಸ್ಕೂಲ್ ಹುದ್ದೆಗಳಿಗೆ ಕಾಲ್ ಮಾಡಿದ್ದಾರೆ. ಅದು ಎಲ್ಲಿ ಕಾಲ್ ಮಾಡಿದ್ದಾರೆ, ಯಾವ್ಯಾವ ವಿಷಯಕ್ಕೆ ಎಷ್ಟೆಷ್ಟು ಹುದ್ದೆಗಳನ್ನು ಕಾಲ್ ಮಾಡಿದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತಾ ಬರ್ತೇನೆ ಅಂತ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹೈಸ್ಕೂಲ್ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಗ್ರೂಪ್ ಮಾಡಿದ್ದೀವಿ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ ಹಾವೇರಿ ಡಿಸ್ಟಿಕ್ಗೆ ಸಂಬಂಧಪಟ್ಟಂತೆ ಅಲ್ಲಿ ವಿದ್ಯಾವರ್ಧಕ ಸಂಘ, ಹಿರೇಕೆರೂರು ವಿದ್ಯಾವರ್ಧಕ ಸಂಘ, ಸಹಕಾರಿ ಸಂಘದ ಅಡಿಯಲ್ಲಿ ನಡೀತಾ ಇರುವಂಥ ಶಾಲಾ ಕಾಲೇಜುಗಳಲ್ಲಿ ಹುದ್ದೆಗಳನ್ನು ಕಾಲ್ ಮಾಡಿದ್ದಾರೆ. ಅದರಲ್ಲಿ ಸಹಾಯಕ ಪ್ರಾಧ್ಯಾಪಕರು, PU ನೇಮಕಾತಿ ಮತ್ತು ಹೈಸ್ಕೂಲ್ ಹುದ್ದೆಗಳನ್ನು ಕಾಲ್ ಮಾಡಿದ್ದಾರೆ. ಈ ಮೂರಕ್ಕೆ ಸಂಬಂಧಪಟ್ಟಂತೆ ವಿಡಿಯೋವನ್ನು ಮಾಡಿದ್ದೀನಿ, ನೀವನ್ನು ಫಾಲೋ ಅಪ್ ಮಾಡ್ಕೊಂಡು ನೋಡ್ಬೋದು. ಓಕೆ, ಇಲ್ಲಿ ಕಾಲ್ ಮಾಡಿದ್ದಾರೆ. ಹೀಗಾಗಿ ನೀವು ಹೆಚ್ಚಿನ ಮಾಹಿತಿಗಾಗಿ ಈ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಅಲ್ಲಿ ಮಾಹಿತಿಯನ್ನು ಕೇಳಿ. ಮತ್ತು ಇಮೇಲ್ ಅಡ್ರೆಸ್ಸನ್ನು ಸಹಿತ ಕೊಟ್ಟಿದ್ದಾರೆ ಮತ್ತು ವೆಬ್ಸೈಟನ್ನು ಸಹಿತ ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ ಅವರು ಮೊದಲು ಕಂಡೀಷನ್ ಏನು ಕೊಡ್ತಾರೆ, 21 ದಿನದ ಒಳಗಾಗಿ ನೀವು ಅರ್ಜಿಯನ್ನು ಹಾಕಬೇಕು ಅಂತ ಕೊಡ್ತಾರೆ. 21 ದಿನ ಅಂತಂದರೆ 11 4ನೇ ತಾರೀಕು 25ಕ್ಕೆ ಕೊಟ್ಟಿದ್ದಾರೆ. ಅಂದರೆ ಮೇ 1 ಅಥವಾ 2ನೇ ತಾರೀಕಿನ ಒಳಗಾಗಿ ನೀವೇನು ಮಾಡಬೇಕು, ಒಂದು ಅರ್ಜಿಯನ್ನು ಅವ್ರಿಗೆ ಹಾಕಬೇಕು. ಅರ್ಜಿಯನ್ನು ಕಳಿಸುವಂಥ ವಿಳಾಸ ಇಲ್ಲಿದೆ. ಈ ವಿಳಾಸಕ್ಕೆ ನೀವು ಅರ್ಜಿಯನ್ನು ಕಳಿಸ್ರಿ ಮತ್ತು ಸ್ಕ್ರೀನ್ಶಾಟ್ ಅಂತ ತೊಗೊಳ್ಳಿ ಇದರ ಬಗ್ಗೆ. ಮತ್ತೇನಿದೆ, ಅವರು ಏನು ಹೇಳ್ತಾರೆ, 10ನೇ ತಾರೀಕಿಗೆ ಇಂಟರ್ವ್ಯೂ ಮಾಡ್ತಾರಂತೆ. ಅಲ್ಲಿ ನೀವು ಹೋಗುವಾಗ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟು ಮತ್ತು ಆದಾಯ ಮತ್ತು ಜಾತಿ ಮತ್ತು ಆದಾಯ ಪ್ರಮಾಣಪತ್ರವನ್ನು ಕಡ್ಡಾಯವಾಗಿ ತೊಗೊಂಬರಬೇಕು ಅಂತ ಹೇಳ್ತಾರೆ. ಈ ಹೈಸ್ಕೂಲ್ ವಿಷಯ ವಿಭಾಗಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಬರೋದಾಗಿತ್ತು ಅಂದರೆ ಕನ್ನಡದಲ್ಲಿ 2 ಹುದ್ದೆ ಇದೆ, ಇಂಗ್ಲೀಷಲ್ಲಿ 3 ಇದೆ, ಸಮಾಜ ವಿಜ್ಞಾನದಲ್ಲಿ 3 ಇದೆ, ಹಿಂದಿಯಲ್ಲಿ 3 ಇದೆ, ವಿಜ್ಞಾನದಲ್ಲಿ 2 ಇದೆ, ಗಣಿತದಲ್ಲಿ 2 ವಿಷಯ ಇದೆ. BA B.Ed, BSc B.Ed ಆಗಿರಬೇಕು. 3 ವರ್ಷ ಒಂದು ಎಕ್ಸ್ಪೀರಿಯನ್ಸನ್ನು ಕೇಳ್ತಾರೆ. ಏನು ಅದು ನೀವು ಎಕ್ಸ್ಪೀರಿಯನ್ಸ್ ಲೆಸ್ ಇದ್ದವರು ಸಹಿತ ಹಾಕಿ, ಯಾಕಂದರೆ ಕೆಲವೊಂದು ಸರಿ ಅರ್ಜಿ ಎಕ್ಸ್ಪೀರಿಯನ್ಸ್ ಇದ್ದವರು ಹಾಕೋದಿಲ್ಲ. ಹೀಗಾಗಿ ಮತ್ತು ಹಿರಿಯ ಪ್ರಾಥಮಿಕ ಶಾಲೆಗೆ ಸಂಬಂಧಪಟ್ಟಂತೆ ಕಲಾ ಶಿಕ್ಷಕರು ಎರಡಿದೆ, ಹಿಂದಿ ಶಿಕ್ಷಕರು ಎರಡಿದೆ. ಇಲ್ಲಿ ಸಹಿತ BA B.Ed 3 ವರ್ಷ ಎಕ್ಸ್ಪೀರಿಯನ್ಸ್ ಅನ್ನು ಕೇಳಿದ್ದಾರೆ. ಹೀಗಾಗಿ ನೀವು ಏನಿದೆ ಇಂಟ್ರೆಸ್ಟ್ ಇರುವಂಥವ್ರದ್ದು ಮತ್ತು ನಿಯರೆಸ್ಟ್ ಇರುವಂಥ ಅಭ್ಯರ್ಥಿಗಳು ನೀವು ಅರ್ಜಿಯನ್ನು ಹಾಕಿ ಮತ್ತು ಆ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿಕೊಂಡು ಕೇಳಿ ಇದರ ಬಗ್ಗೆ ಡೀಟೇಲ್ ಮಾಹಿತಿಯನ್ನು. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಮಾಡಿದ್ದೀವಿ, ಗ್ರೂಪ್ ಮಾಡಿದ್ದೀವಿ, ಇಂಟ್ರೆಸ್ಟ್ ಇದ್ದವರು ಸಹಿತ ಅಲ್ಲಿ ಜಾಯಿನ್ ಆಗ್ಬೋದು. Okay, thank you.